ಶಾಸಕರು, ಸಚಿವರು ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ನಿಮ್ಮ ಮಕ್ಕಳಿಗೆ ಹೀಗಾದ್ರೆ ನೀವು ಸುಮ್ಮನೆ ಇರ್ತೀರಾ? ನಿಮ್ಮ ಮಕ್ಕಳ ಆರೋಗ್ಯ ಮಾತ್ರ ನಿಮ್ಮ ಕಾಳಜಿ. ಬಡವರ ಮಕ್ಕಳು ಏನಾದ್ರೆ ಏನಂತೆ? ಯಾಕೆ ನಿರ್ಲಕ್ಷ್ಯ ಬಡವರ ಮಕ್ಕಳ ಬಗ್ಗೆ? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ಈ ಸ್ಟೋರಿಯನ್ನ ನೋಡಿ. ಅಂಗನವಾಡಿ ಮಕ್ಕಳ ಜೀವದ ಜೊತೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಬಡವರ ಮಕ್ಕಳು ಅಂದ್ರೆ ಯಾಕೆ ನಿರ್ಲಕ್ಷ್ಯ ನಿಮಗೆ? ಪೌಷ್ಟಿಕಾಂಶದ ಹೆಸರಲ್ಲಿ ಮೊಟ್ಟೆ ಕೊಡ್ತಿದೀವಿ ಅಂತ ಸರ್ಕಾರ ಎದೆ ತಟ್ಟಿ ಕೇಳಿಕೊಳ್ಳುತ್ತೆ. ಆದ್ರೆ ಕಳಪೆ ಮೊಟ್ಟೆಯನ್ನ ಪೂರೈಕೆ ಮಾಡ್ಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಏನಿದು ಮೊಟ್ಟೆ? ಬಡವರ ಮನೆ ಮಕ್ಕಳಿಗೆ ಕಳಪೆ ಮೊಟ್ಟೆಯನ್ನ ಪೂರೈಸಿ ಚೆಲ್ಲಾಟ ಆಡ್ತಿದ್ದಾರೆ ಅಧಿಕಾರಿಗಳು. ಸರ್ಕಾರ ಕೂಡ ಇದಕ್ಕೆ ಹೊಣೆಯೇ. ಬೀದರ್ ಜಿಲ್ಲೆಗೆ ಪೂರೈಕೆಯಾಗ್ತಾ ಇದೆ ಕೊಳತ ಮೊಟ್ಟೆ. ಇದನ್ನ ಮಕ್ಕಳು ತಿನ್ಬೇಕಂತೆ. ಖಾಲಿ ಮೊಟ್ಟೆ ಅದು ಕೊಳತೋಗಿದೆ. ಆ ಮೊಟ್ಟೆಯಲ್ಲಿ ಏನೂ ಇಲ್ಲ. ಮೊಟ್ಟೆನ ಸರಬರಾಜು ಮಾಡೋದು, ಆ ನಂತರ ಎದೆ ತಟ್ಟಿ ಹೇಳ್ಕೊಳ್ಳೋದು ಮಕ್ಕಳಿಗೋಸ್ಕರ ಪೌಷ್ಟಿಕಾಂಶಕ್ಕೆ ನಾವು ಮೊಟ್ಟೆ ಕೊಡ್ತಾ ಇದ್ದೀವಿ ಅಂತ. ಇದ ಮೊಟ್ಟೆ ಕೊಳತೋಗಿದೆ. ಈ ಮೊಟ್ಟೆ ಇದನ್ನ ಮಕ್ಕಳು ಹೇಗೆ ತಿನ್ನಬೇಕು? ಬಡವರ ಮಕ್ಕಳು ಅಂದ್ರೆ ಯಾಕೆ ನಿರ್ಲಕ್ಷ್ಯ ನಿಮಗೆ? ಇಂಥ ಮೊಟ್ಟೆಗಳನ್ನ ನೀವು ನಿಮ್ಮ ಮಕ್ಕಳಿಗೆ ತಿನ್ನಿಸ್ತೀರಾ? ಅಧಿಕಾರಿಗಳಾಗಿರ್ಲಿ, ಶಾಸಕರು, ಸಚಿವರು ಇಂಥ ಮೊಟ್ಟೆಗಳನ್ನ ತಮ್ಮ ಮಕ್ಕಳ ಹತ್ರನೂ ಬರೋಕ್ ಬಿಡೋಲ್ಲ. ಅಂಗನವಾಡಿಗೆ ಪೂರೈಕೆ ಆಗ್ತಾ ಇರೋ ಕಳಪೆ ಮೊಟ್ಟೆ ಇದು. ಯಾರು ಹಾಗಾದ್ರೆ ಇದರ ಜವಾಬ್ದಾರಿ ತಗೋತಾರೆ? ಅಧಿಕಾರಿಗಳು ಆಡ್ತಾ ಇರೋ ಚೆಲ್ಲಾಟಕ್ಕೆ ಯಾರು ಕಡಿವಾಣ ಹಾಕೋದು? ನಿಮ್ಮ ಮಕ್ಕಳಿಗೆ ಹೀಗಾದ್ರೆ ನೀವು ಸುಮ್ಮನೆ ಇರ್ತೀರಾ? ನಿಮ್ಮ ಮಕ್ಕಳ ಆರೋಗ್ಯ ಮಾತ್ರ ನಿಮ್ಮ ಕಾಳಜಿ. ಬಡವರ ಮಕ್ಕಳು ಏನಾದ್ರೆ ಏನಂತೆ? ಯಾಕೆ ನಿರ್ಲಕ್ಷ್ಯ ಬಡವರ ಮಕ್ಕಳ ಬಗ್ಗೆ? ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ಈ ಸ್ಟೋರಿಯನ್ನ ನೋಡಿ. ಅಂಗನವಾಡಿ ಮಕ್ಕಳ ಜೀವದ ಜೊತೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಬಡವರ ಮಕ್ಕಳು ಅಂದ್ರೆ ಯಾಕೆ ನಿರ್ಲಕ್ಷ್ಯ ನಿಮಗೆ? ಪೌಷ್ಟಿಕಾಂಶದ ಹೆಸರಲ್ಲಿ ಮೊಟ್ಟೆ ಕೊಡ್ತಿದೀವಿ ಅಂತ ಸರ್ಕಾರ ಎದೆ ತಟ್ಟಿ ಕೇಳಿಕೊಳ್ಳುತ್ತೆ. ಆದ್ರೆ ಕಳಪೆ ಮೊಟ್ಟೆಯನ್ನ ಪೂರೈಕೆ ಮಾಡ್ಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಏನಿದು ಮೊಟ್ಟೆ? ಬಡವರ ಮನೆ ಮಕ್ಕಳಿಗೆ ಕಳಪೆ ಮೊಟ್ಟೆಯನ್ನ ಪೂರೈಸಿ ಚೆಲ್ಲಾಟ ಆಡ್ತಿದ್ದಾರೆ ಅಧಿಕಾರಿಗಳು. ಸರ್ಕಾರ ಕೂಡ ಇದಕ್ಕೆ ಹೊಣೆಯೇ. ಬೀದರ್ ಜಿಲ್ಲೆಗೆ ಪೂರೈಕೆಯಾಗ್ತಾ ಇದೆ ಕೊಳತ ಮೊಟ್ಟೆ. ಇದನ್ನ ಮಕ್ಕಳು ತಿನ್ಬೇಕಂತೆ. ಖಾಲಿ ಮೊಟ್ಟೆ ಅದು ಕೊಳತೋಗಿದೆ. ಆ ಮೊಟ್ಟೆಯಲ್ಲಿ ಏನೂ ಇಲ್ಲ.
ಮೊಟ್ಟೆನ ಸರಬರಾಜು ಮಾಡೋದು, ಆ ನಂತರ ಎದೆ ತಟ್ಟಿ ಹೇಳ್ಕೊಳ್ಳೋದು ಮಕ್ಕಳಿಗೋಸ್ಕರ ಪೌಷ್ಟಿಕಾಂಶಕ್ಕೆ ನಾವು ಮೊಟ್ಟೆ ಕೊಡ್ತಾ ಇದ್ದೀವಿ ಅಂತ. ಇದ ಮೊಟ್ಟೆ ಕೊಳತೋಗಿದೆ. ಈ ಮೊಟ್ಟೆ ಇದನ್ನ ಮಕ್ಕಳು ಹೇಗೆ ತಿನ್ನಬೇಕು? ಬಡವರ ಮಕ್ಕಳು ಅಂದ್ರೆ ಯಾಕೆ ನಿರ್ಲಕ್ಷ್ಯ ನಿಮಗೆ? ಇಂಥ ಮೊಟ್ಟೆಗಳನ್ನ ನೀವು ನಿಮ್ಮ ಮಕ್ಕಳಿಗೆ ತಿನ್ನಿಸ್ತೀರಾ? ಅಧಿಕಾರಿಗಳಾಗಿರ್ಲಿ, ಶಾಸಕರು, ಸಚಿವರು ಇಂಥ ಮೊಟ್ಟೆಗಳನ್ನ ತಮ್ಮ ಮಕ್ಕಳ ಹತ್ರನೂ ಬರೋಕ್ ಬಿಡೋಲ್ಲ. ಅಂಗನವಾಡಿಗೆ ಪೂರೈಕೆ ಆಗ್ತಾ ಇರೋ ಕಳಪೆ ಮೊಟ್ಟೆ ಇದು. ಯಾರು ಹಾಗಾದ್ರೆ ಇದರ ಜವಾಬ್ದಾರಿ ತಗೋತಾರೆ? ಅಧಿಕಾರಿಗಳು ಆಡ್ತಾ ಇರೋ ಚೆಲ್ಲಾಟಕ್ಕೆ ಯಾರು ಕಡಿವಾಣ ಹಾಕೋದು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.